Sir ನಮಸ್ತೆ, ನಿಮ್ಮ ಹೆಸರು?
ನಮಸ್ಕಾರ, ವಿನಯ್ ಕುಮಾರ್ ಅಂತ.
ಸರ್, ಇವತ್ತು ನೋಡಿರ್ಬೋದು ಪ್ರೊಟೆಸ್ಟ್ಗೆ ಅಂತ ಬಂದಿದ್ದೀರಾ.
ಹೌದು,
ಸರ್, ಇದೆಲ್ಲೋ ನೋಡಿದಾಗ ಕಲ್ಪ್ರೇಟ್ನ ಡಿಫೆಂಡ್ ಮಾಡೋಕ್ಕೆ ಪ್ರೊಟೆಸ್ಟಾ ಏನು ಅಂತ
ಈಗ ಕೋರ್ಟಲ್ಲಿ ಕೇಸ್ ಇರೋದ್ರಿಂದ ನಾವು ಕಲ್ಪ್ರಿಟ್ ಅಲ್ವ ಅಂತ ನಾವೇನು ಹೇಳೋಕ್ಕಾಗಲ್ಲ ಅದ್ರ ಬಗ್ಗೆ. ಯಾಕಂದರೆ ಅದು ಯಾವ ರೀತಿ ಇದಾಗುತ್ತೆ ಅನ್ನೋದು ನಾವು ನಾಳೆ ದಿವಸನೇ ಅದು ನೋಡಿದ ಮೇಲೆ ಗೊತ್ತಾಗೋದು. ಯಾಕಂದರೆ ಇವಾಗ ಆದ್ರೂ ಬೇಲ್ಗಳಾಗೋಗುತ್ತೆ.
ಸರ್, ಮತ್ತೆ ಯಾಕೆ ಈ ಪ್ರೊಟೆಸ್ಟ್ ದರ್ಶನ್ ಪರ?
ಈಗ ಇದು ದರ್ಶನ್ ಪರವಾಗಿ ನಮ್ಮ ಜಗದೀಶ್ ಕುಮಾರ್ ಅವರು ಕಾಲ್ ಮಾಡಿದ್ದಾರೆ. ಇವಾಗ ಅವರು ಏನಂದರೆ ಅವ್ರದ್ದು ಬಂದು ಈಗ ಇವರು ಮುನಿರತ್ನ ಅವರು ಒಂದು ಮಾತು ಬಂತು, ಗೊತ್ತಿದೆ ಇರಬೇಕು ನಿಮಗೆ.
ಹೌದು,
ಆ ಮಾತಿನಲ್ಲಿ ದೀಪಕ್ಕೆ ಸಾಯಿಸಿರೋದು ದರ್ಶನ್ ಅಲ್ಲ ಅಂತ ಹೇಳ್ಬಿಟ್ಟು ಅದು ಹೇಳ್ತಾರೆ.
ಅವರ
ಅಲ್ಲಿಂದ ಸ್ವಲ್ಪ ಟ್ವಿಸ್ಟ್ ಸಿಗುತ್ತೆ ಇಲ್ಲಿ ಕೇಸಲ್ಲಿ. ಈಗ ಅವ್ರೇನು ಹೇಳೋದಂದರೆ, ಹೌದಪ್ಪ ಎಲ್ರಿಗೂ ನೂರು ಜನ ಅಪರಾಧಿಗೆ ಇದು ಶಿಕ್ಷೆ ಆಗದೆ ಹೋದ್ರೂ ಒಂದು ಅಪ ನಿರಪರಾಧಿಗೆ ಇದು ಆಗಬಾರ್ದು ಅನ್ನೋದು ಒಂದು ಹೇಳ್ತಾ ಇದ್ದಾರೆ. ಅದಕ್ಕೆ ನಾವು ಹೌದು ಅಂತ ಹೇಳಿ ಒಂದು ಒಂದು ನಾವು ಕೂಡ ಎಸ್ ಅನ್ನೋಣ ಅಂತ ಹೇಳಿ ಇದು ಬಂದಿರೋದಿಲ್ಲ. ಇಲ್ಲಿ ಏನಾಗುತ್ತೆ ಅಂತ ಹೇಳಿದರೆ, ಈಗ ಅವರು ದೀಪಕ್ಕೆ ಮಾಡಿದರೆ ಆಗಿರಲಿ ಅಲ್ವಾ, ಅವರು ಆಗಿದ್ದರೆ ಅಕಸ್ಮಾತ್ ಏನಾದರೆ ಪೊಲೀಸ್ಗೆ ಏನೋ ಪ್ರೆಷರ್ ಬಿಲ್ಡ್ ಮಾಡೋದಕ್ಕೆ ಇವ್ರೇನೋ ಮಾಡ್ತಾ ಇರ್ಬೋದು ಅಷ್ಟೇ.
ಸರ್ ಪ್ರೊಟೆಸ್ಟಿಗೆ ಬೆಂಬಲ ಇದೆಯಾ ಎಲ್ಲರಿಂದಲೂ?
ಯಾಕಂದರೆ ಹ್ಞೂ ಹೌದೌದು, ಅದಕ್ಕೋಸ್ಕರ ಇವತ್ತಿನ ದಿವಸ ಆಗ್ಲಿಂದ ಆಲ್ಮೋಸ್ಟ್ ಅರೌಂಡ್ ಒಂಬತ್ತು ಗಂಟೆಯಿಂದನೇ ನಾನು ಇಲ್ಲಿದ್ದೀನಿ. ಇನ್ನೂ ಯಾರೂ ಕಾಣಿಸಿಲ್ಲ. ಈಗ ಸ್ವಲ್ಪ ಎಲ್ಲರೂ ನೀವೆಲ್ಲ ಬಂದಾದ್ಮೇಲೆ ಒಂದು ಸ್ವಲ್ಪ ಜಾಸ್ತಿ ಕಾಣಿಸ್ತಾ ಇದ್ದಾರೆ ಅಲ್ಲಿ. ಇನ್ನು ಜಗದೀಶ್ ಸರ್ ಇರಬೇಕಾಗಿತ್ತು, ಯಾಕೆ ಇನ್ನೂ ಬಂದಿಲ್ಲ ಅದು ಗೊತ್ತಿಲ್ಲ. ಯಾಕಂದ್ರೆ ಒಂದು ಕರೆ ಕಟ್ಟಾದ್ಮೇಲೆ ಅವರು ಇರಲೇಬೇಕಾಗುತ್ತೆ ಇಲ್ಲಿ ಅವರು. ಯಾಕಂದರೆ ಅವ್ರಿಗೋಸ್ಕರ ಬಂದಿರ್ತೀವಿ. ಯಾಕಂದರೆ ಅವ್ರು ಮಾಡ್ತಿರೋಂಥ ಪ್ರೊಟೆಸ್ಟ್ಗಳಿಗೆ ನಾವು ಸಾಥ್ ಕೊಡ್ತಾ ಇರೋದು, ಬರೀ ದರ್ಶನ್ ವಿಷಯಕ್ಕಾಗಿ ಅಲ್ಲ ಅದು. ಯಾಕಂದರೆ ಅವರು ಪಬ್ಲಿಕ್ಕೋಸ್ಕರ ತುಂಬ ಕೆಲಸಗಳು ಮಾಡ್ತಾ ಇದ್ದಾರೆ. ನಾನು ಅವ್ರು ಮಾಡೋ ಒಳ್ಳೊಳ್ಳೆ ಪ್ರೊಟೆಸ್ಟ್ಗಳಿಗೆ ನಾನು ಕೂಡ ಅವ್ರ ಫ್ಯಾನೇ. ಸೊ ಹಾಗಾಗಿ ಆ ಒಂದು ಇದರಲ್ಲಿ ನಾವು ಬಂದಿದ್ದೀವಿ. ಯಾಕಂದ್ರೆ ನಾವು ಸುಮಾರು ಜನಕ್ಕೆ ಹೋರಾಟ ಕೊಡ್ತಾ ಇರ್ತೀವಿ, ಅವಾಗ ಒಬ್ಬೊಬ್ಬರು ಸಹಾಯ ಬೇಕಾಗುತ್ತೆ, ನಾವು ಅವ್ರಿಗೆ ಬೆಂಬಲ ಕೊಡಬೇಕಾಗುತ್ತೆ. ಆ ಒಂದು ನಿಟ್ಟಿನಲ್ಲಿ ಬಂದಿದ್ದೀವಿ.
ಸರ್, ರಾಜಕೀಯ ಕೈವಾಡ ಏನಾದರೂ ಈ ಕೇಸಲ್ಲಿ ಇದೆಯಾ? ಮುನಿರತ್ನ ಅಂತ ಹೆಸರು ಬಂತು ಇವಾಗ.
ಅದೇ ಅವ್ರದ್ದು ಹೆಸರು ಬಂದಿರೋದ್ರಿಂದ ನಮಗೆ ರಾಜಕೀಯವಾಗಿ ಹೆಂಗೆ ಇದು, ಯಾಕಂದರೆ ದರ್ಶನ್ ರಾಜಕೀಯದಲ್ಲಿ ಇರಲಿಲ್ವಲ್ಲ, ಅವರು ಒಬ್ಬರು ಆ್ಯಕ್ಟರ್, ಅವರು ಅಷ್ಟೇ. ಒಳ್ಳೆಯ ಒಂದು ಕನ್ನಡ ಇಂಡಸ್ಟ್ರಿಗೋಸ್ಕರ ಒಂದು ಒಳ್ಳೊಳ್ಳೆ ಪಿಕ್ಚರ್ ಕೊಟ್ಟಂಥ ವ್ಯಕ್ತಿ ಅವರು.
ಇವರೇ ಜಗದೀಶ್ ಅವರು ಮಾತಾಡುವಾಗ ಒಂದ್ ಕಡೆ ಹೇಳ್ತಾರೆ ವಿಡಿಯೋದಲ್ಲಿ, ಆ ಕುಮಾರಸ್ವಾಮಿ ವಿರುದ್ಧ ಪ್ರಚಾರ ಮಾಡಕ್ಕೆ ಹೋಗಿದ್ಕೆ ಅವನ್ನೆಲ್ಲ ಮುಗಿಸ್ಬೇಕು ಒಂದೇ ಒಂದ್ ಕಾರಣಕ್ಕೋಸ್ಕರ ಈ ತರ ಅಕ್ಕನ ಮಗನ್ ಕೈಲಿ ಮಾಡಿಸಿರೋದು ಅನ್ನೋ ಮಾತು ವಿಡಿಯೋದಲ್ಲಿ ಕೇಳಿ ಬಂದಿದೆ ಸರ್.
ಹಾಂ ಹಾಂ ನನಗೆ ಗೊತ್ತಿರುವಂಗೆ ದ How ಹಂಗೆ ಹೇಳಿದಾರೇನೋ, ನಮಗೆ ಬೇರೆ ಥರ ಇದೆ. ಯಾಕಂದರೆ ದರ್ಶನ್ ಬಂದ್ಬಿಟ್ಟು ಯಾವ ವಿರೋಧವಾಗಿ ಎಲ್ಲೂ ಮಾತಾಡೋಕ್ಕೆ ಹೋಗಿಲ್ಲ ಎಲ್ಲೂ. ಸುಮಲತಾ ಅವ್ರ ಮೇಡಮ್ ಅವ್ರಿಗೋಸ್ಕರ ಸಪೋರ್ಟ್ ಮಾಡೋದಕ್ಕೆ ಮಾತ್ರ ಹೋಗಿ ನಿಂತಿದ್ದವರು. ಎಲ್ಲೂ ನಾನು ಕಂಡಂಗೆ ಅವರು ಯಾವುದೂ ವಿರುದ್ಧವಾಗಿ ಯಾವುದು ಮಾತಾಡಿಲ್ಲ ಅನಿಸುತ್ತೆ.
ಈ ಪ್ರತಿಭಟನೆಗೆ ಪೊಲಿಟಿಕಲ್ಲಿ ಏನಾದರೂ ಸಪೋರ್ಟ್ ಇದೆಯಾ ನಿಮ್ಗೆ?
ಇದರಲ್ಲಿ ಈ ಪ್ರತಿಭಟನೆ ನಮ್ಗೆ ಗೊತ್ತಿಲ್ಲ ಮೇಡಮ್. ನಮಗೆ ಜಗದೀಶ್ ಸರ್ ಅವರು ಒಂದು ಕರೆ ಕೊಟ್ಟಿದ್ರು, ನಾವು ಬೆಳಗ್ಗೆಯಿಂದ ಕಾಯ್ತಾ ಇದ್ದೀವಿ ಅವ್ರಿಗೋಸ್ಕರ. ಹಾಗೂ ಅದು ಏನಾಗುತ್ತೋ ಅವ್ರು ಕಾನೂನಾತ್ಮಕವಾಗಿ ಏನು ತಿರುವುಗಳು ತಗೊಳುತ್ತೋ ಅದು ಅವ್ರು ಮಾಡ್ಕೊಂಡು ಹೋಗ್ತಾರೆ. ನಮ್ದೇನು ಹೌದು, ಒಳ್ಳೆ ಕೆಲಸಕ್ಕೋಸ್ಕರ ಅವ್ರು ನಿಂತಿದ್ದಾರೆ, ಆಯಿತು. ಒಳ್ಳೆ ಕೆಲಸ ಏನಂದರೆ ಅವ್ರು ಹೇಳ್ತಿರೋದು ಒಂದೇ ಒಂದು ಒಂದು ನಿರಪರಾಧಿ ನಿರಪರಾಧಿಗೆ ಅಪರಾಧ ಆಗಬಾರ್ದು ಅಂತ ಹೇಳಿ ಹೇಳ್ತಾ ಇದ್ದಾರೆ. ಅದಕ್ಕೋಸ್ಕರ ಬಂದು ನಿಂತಿದ್ದೀವಿ ಮೇಡಮ್.
ಹಾಗಿದ್ರೆ ದರ್ಶನ್ ನಿರಪರಾಧಿ ಅಂತ ಹೇಳ್ತಿದ್ದೀರಾ?
ಅದು ಕೋರ್ಟ್ ತೀರ್ಮಾನ ಮಾಡುತ್ತೆ.
ಅದು ಕೋರ್ಟ್ ತೀರ್ಮಾನ ಮಾಡುತ್ತೆ. ಅವರು ಹೇಳಿದಂಥ ವರ್ಡು ಇದಕ್ಕೋಸ್ಕರ ನಾವು ಇದು ಮಾಡ್ದ ಅಕಸ್ಮಾತ್ ದೀಪಕ್ಕೆ ಮಾಡಿದರೆ ಅಲ್ವಾ, ಏನೂ ಹೇಳೋಕ್ಕಾಗಲ್ಲ. ಅದು ಕೋರ್ಟ್ ತೀರ್ಮಾನ ಮಾಡಿ ಮಾಡ್ತಾರೆ. ನಾವು ಏನಿದ್ರು ಒಳ್ಳೇದಕ್ಕೋಸ್ಕರ ನಿಂತ್ಕೊಂಡು ಪಾಪ ಯಪ್ಪ ಜಗದೀಶ್ ಅವರು ತುಂಬ ಒಂದು ಹೋರಾಟಗಳು ಕೊಡ್ತಾ ಇರ್ತಾರೆ.
ಎಷ್ಟು ಗಂಟೆವರೆಗೂ ಇರುತ್ತೆ ಸರ್ ಪ್ರೊಟೆಸ್ಟ್?
ಎರಡು ಗಂಟೆವರೆಗೂ ಟೈಮಿಂಗ್ ಕೊಟ್ಟಿದ್ದಾರಂತೆ ಪೊಲೀಸ್ ಪ್ರಕಾರ ಬಂದಿರೋಂಥ ಮಾಹಿತಿ. ನಾವು ನೋಡ್ತೀವಿ ಒಂದು ಸ್ವಲ್ಪ ಹೊತ್ತಿದ್ದು ನಾವು ಕೂಡ ಜಗದೀಶ್ ಸರ್ಗೋಸ್ಕರ.
ಯಾರ್ಯಾರೆಲ್ಲ ಭಾಗಿಯಾಗ್ಬೋದು ಪ್ರೊಟೆಸ್ಟಲ್ಲಿ?
ಗೊತ್ತಿಲ್ಲ ಮೇಡಮ್, ನಾವು ಫ್ಯಾನ್ಸ್ ಅಂತೂ ಫ್ಯಾನ್ಸ್ ಇದ್ದೇ ಇದ್ದಾರೆ.
ಫ್ಯಾನ್ಸ್ ಆಗಿರ್ಬೋದು, ಬೇರೆ ಬೇರೆ ಕಡೆಯಿಂದೆಲ್ಲ ಇದ್ದಾರೆ.
ಫ್ಯಾನ್ಸು ಬ ಏನು ಬರಬೇಕಾಗಿತ್ತು, ಇನ್ನೂ ಯಾಕೆ ಬಂದಿಲ್ಲ ಗೊತ್ತಿಲ್ಲ. ಯಾಕಂದರೆ ಕೆಲವೊಂದು Jagadish sir starting twenty third Monday ಅಂತ ಹೇಳಿದರು, ನಿನ್ನೆ ಕರೆದಿದ್ರು.
ಮೊನ್ನೆ ನಿನ್ನೆ ಇತ್ತು,
ಹಾಗೂ ಇವತ್ತಿಗೆ ಅದು ಒಂದು ಕನ್ ಕನ್ಫ್ಯೂಷನಲ್ಲಿ ಏನಾದರೂ ಇದಾಗಿರ್ತಾರೆ.
ಪೋಸ್ಟ್ಪೋನ್ ಆಯಿತು.
ಸೊ ಆಗಾಗ ಮಾಹಿತಿಗಳು ಕೊಡದೇ ಇರೋದ್ರಿಂದನೂ ಒಂದು ಫ್ಯಾನ್ಸ್ಗಳಿಗೆ ಗೊತ್ತಾಗದೇ ಇರ್ಬೋದು.
Thank you.
ಸರಿ madam, thank you.
S S T V cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.